ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲೆಲ್ಲನೂ ಇದೆ, ಅದನ್ನು ನಾವು ಉಪಯೋಗಿಸ್ಕೊತಾ ಇಲ್ಲ. ನಾವು ಪ್ರತಿಯೊಂದು ಪ್ರಕೃತಿ ಸಿಕ್ಕುವಂಥ ವಸ್ತುಗಳೇ, ಆದರೆ ವಾಸನೆ, ರುಚಿ, ಅದು ಹಂಗೆ ಏನೋ ಮಾತುಗಳಲ್ಲಿ ಕುಂತ ಅದನ್ನು ಬಿಡ್ತಾರೆ, ಸೇವನೆ ಮಾಡೋದು ಬಿಡ್ತಾರೆ. ಯಾವಾಗ ಸೇವನೆ ಮಾಡೋದು ಬಿಡ್ತಾರೋ ಅದೇನಾಗುತ್ತೋ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ನೋಡಿ, ಇದು ಮೋರಿಂಗ ಲೀಫ್, ಇದು ಮೋರಿಂಗ ನಿಗ್ರ ಅಂತ ಡ್ರಮ್ ಸ್ಟಿಕ್ ಲೀಫ್ ಇದು, ಅಂದರೆ ನುಗ್ಗೆ ಸೊಪ್ಪು. ಇದು ದಿವ್ಯ ಔಷಧಿ, ಇದು ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ದಿವ್ಯ ಔಷಧಿ ಇದು. ಮೂಳೆಗಾಗಲಿ, ಕೀಲು ನೋವಾಗಲಿ, ತಲೆನೋವಾಗಲಿ, ಮಕ್ಕಳಾಗಬೇಕಂದ್ರೆ, ಸಂತಾನ ಸಂತಾನ ಬೇಕಂದರೆ ಪ್ರತಿಯೊಂದಕ್ಕೂ ಇದು ದಿವ್ಯ ಔಷಧಿ, ಇದು ದಿವ್ಯ ಔಷಧಿ ಇದು. ಅದು ನಾವೇನು ಮಾಡ್ತಾಯಿದ್ವಿ, ಇಂತಹ ಒಂದು ದಿವ್ಯ ಔಷಧಿಯನ್ನು ಬಿಟ್ಟು ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ ನಾವು. ಈ ರಾಸಾಯನಿಕ ಮೊರೆಗೆ ನಾವೇನು ಮಾಡ್ತಾಯಿದ್ವಿ, ಅನೇಕ ರೀತಿಯ ತ ಕಾಯಿಲೆ ತರಿಸ್ಕೊತಾ ಇದ್ವಿ ನಾವು, ಅನೇಕ ತರಿಸ್ಕೊತಾ ಇದ್ದೀವಿ. ದಯವಿಟ್ಟು ಪ್ರಕೃತಿ ಸಿಕ್ಕುವಂಥ ವಸ್ತುಗಳನ್ನು ಹಿರಿಯರು, ವಿಜ್ಞಾನಿಗಳು ಇವರೆಲ್ಲ ಹೇಳುವುದನ್ನು ಕೇಳಿ ಅದನ್ನು ಉಪಯೋಗಿಸ್ಕೊಳ್ಳಿ. ಯಾವ ಥರ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ, ಅವ್ರಿಗೂ ಫೋನ್ ಮಾಡಿ ಕೇಳಿ, ಅವರು ಹೇಳ್ತಾರೆ. ಪ್ರತಿಯೊಬ್ಬರು ವಿಜ್ಞಾನಿ ಸುಮ್ಮ ಸುಮ್ಮನೆ ವಿಜ್ಞಾನಿ ಆಗೋಕ್ಕೆ ಸಾಧ್ಯವಿಲ್ಲ. ಆದರೆ ಅವರು ಎಷ್ಟೋ ಕಷ್ಟಪಟ್ಟು ಅದನ್ನು ಕಲಿತು ಪ್ರಯೋಗ ಮಾಡಿ ಎಲ್ಲ ರೀತಿಯಲ್ಲೂ ಜನಗಳು ಒಳ್ಳೆಯದಾಗಲಿ ಅಂತ ಮಾಡ್ತಾರೆ ವಿಜ್ಞಾನಿಗಳು. ಅದನ್ನು ತಿಳ್ಕೊಬೇಕು ನಾವು. ಅದು ತಿಳ್ಕೊಂಡು ನಾವು ಅದನ್ನು ಉಪಯೋಗ ಯಾವ ಥರ ಅಂತ ಉಪಯೋಗಿಸ್ಕೋಬೇಕು. ನೋಡಿ, ಇದು ಈ ಕೀಲು ನೋವಾಗಲಿ, ಮೊಣಕಾಲು ನೋವಾಗಲಿ, ತಲೆನೋವಾಗಲಿ, ಸಂತಾನವಾಗಲಿ, ಮತ್ತು ಈ ವೀರ್ಯ ಜಾಸ್ತಿ ಉತ್ಪತ್ತಿ ಆಗಲಕ್ಕ ಆಗಲ ಆಗಲಿ, ಮತ್ತು ಈ ಮ ಪೀರಿಯಡಲ್ಲಿ ಕೆಲವು ನ್ಯೂನತೆಗಳಿದ್ದರೆ ಅದನ್ನು ಸರಿಪಡಿಸೋ ಸರಿಪಡಿಸೋದಕ್ಕೆ, ಮತ್ತು ಹೆಣ್ಣು ಮಕ್ಕಳಿಗೆ ಈ ಬಟ್ಟೆ ಜಾಸ್ತಿ ಹೋಗ್ತಾಯಿದ್ರೆ ಅದಕ್ಕೂ ಪ್ರತಿಯೊಂದಕ್ಕೂ ಇದು ದಿವ್ಯ ಔಷಧಿ ಸ್ನೇಹಿತರೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಇಂಥ ಒಂದು ವಸ್ತುವನ್ನು ಬಿಟ್ಟು ನಾವು ರಾಸಾಯನಿಕ ಮೂಲ ರಾಸಾಯನಿಕ ಸೇವನೆ ಮಾಡಿ ಇನ್ನೂ ಅನೇಕ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ನೋಡಿ, ಈ ಒಂದು ಸೊಪ್ಪಲ್ಲಿ rich in F E, rich in calcium, rich in minerals, rich in vitamins ಇದೆ. ರಿಚ್ ಎಲ್ಲ ರಿಚ್ ಆಗಿದೆ, ಸಮೃದ್ಧಿಯಾಗಿದೆ ಎಲ್ಲನೂ. ಆದರೆ ಇದನ್ನು ನಾವು ಸೇವನೆ ಮಾಡ್ತಾಯಿಲ್ಲ.
ಇದು ಆ್ಯಂಟಿ ಆಕ್ಸಿಡೆಂಟ್, ನೋವು ನೋವು ನಿವಾರಕ. ಎಂತಹ ನೋವು ಇರಲಿ ಅದನ್ನು ನಿವಾರಣೆ ಮಾಡೋ ಶಕ್ತಿ ಈ ಒಂದು ನುಗ್ಗೆ ಸೊಪ್ಪಿಗಿದೆ. ಇದನ್ನು ಸೇವನೆ ಮಾಡ್ಬೋದು. ಎಲ್ಲಿ ಗಾಯಗಳಾಗಿದೆ, ಎಲ್ಲಿ ಬಾತ್ಕೊಂಡಿದೆ, ಎಲ್ಲಿ ನೋವು ಬರ್ತದೆ ಅಲ್ಲಿ ಜಜ್ಜಿಬಿಟ್ಟು ಇಲ್ಲಿ ಕಟ್ಟಬಹುದು. ಈ ಥರ ಮಲ್ಟಿಪಲ್ ಪ್ರತಿಯೊಂದಕ್ಕೂ ಇದು ದಿವ್ಯ ಔಷಧಿ ಸ್ನೇಹಿತರೆ. ಇಂತಹ ದಿವ್ಯ ಔಷಧಿಯನ್ನು ನಾವು ಬಿಟ್ಟು ನಾವು ನಾನಾ ರೀತಿಯ ರಾಸಾಯನಿಕವನ್ನು ಬಳಸಿ ನಾವೇನು ಮಾಡ್ತಾಯಿದ್ದೀವಿ, ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಇದನ್ನು ಮೊಸಪ್ಪು ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು, ಮೊಸಪ್ಪಲ್ಲ ಪಲ್ಯ ಮಾಡ್ಕೋಬೋದು. ಮತ್ತು ನಮ್ಮಿಂದ ಆಗಲ್ಲ ಅಂದ ಒಂದಷ್ಟು ಒಂದು ಐವತ್ತು ಗ್ರಾಮ ಗ್ರಾಮಷ್ಟು ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಜ್ಯೂಸ್ ಮಾಡ್ಕೋಬೋದು, ಪ್ರತಿನಿತ್ಯ ಕುಡಿಬೋದು ಅದನ್ನು. ಈ ಇದರಲ್ಲೇನಪ್ಪ ಕ್ಲೋರೋಫಿಲಲ್ಲಿ ಎಲ್ಲ ಕಂಟೆಂಟ್ಸ್ ಇರ್ತವೆ. ಕ್ಲೋರೋಫಿಲಿ ಅದು ಇಂಪಾರ್ಟೆಂಟು. ಅದನ್ನು ನೆರಳಲ್ಲೇ ಒಣಗಿಸ್ಕೋಬೋದು. ನೆರಳಲ್ಲಿ ಒಣಗಿಸಿ ಅದನ್ನು ಶೇಖರಣೆ ಮಾಡಿ ಪುಡಿ ಮಾಡಿ ಇಟ್ಕೊಂಡು ಪ್ರತಿನಿತ್ಯ ಡೇ ಟೀ ಮುಖಾಂತರ ಸೇವನೆ ಮಾಡ್ಬೋದು, ಟೀ ಆಗಿ ಸೇವನೆ ಮಾಡ್ಬೋದು. ಈ ಇದು ಟೀ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳು ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದರ ಬಗ್ಗೆ ಹೇಳಬೇಕಂದ್ರೆ ಎಷ್ಟೋ ಎಪಿಸೋಡ್ ಮಾಡ್ಬೋದು. ಎಲ್ಲ ಕಾಯಿಲೆಗಳು ಒಂದೊಂದು ಕಾಯಿಲೆಗೆ ಒಂದೊಂದು ಇದಾಗುತ್ತಿದೆ. ಆದರೆ ಈ ಸೊಪ್ಪು ವರ್ಷ ಉದ್ದಕ್ಕೂ ತಿನ್ನಬಹುದು, ಸೇವನೆ ಮಾಡ್ಬೋದು. ಆದರೆ ಈ ಕಾಯಿ ಬರ್ತದಲ್ಲ, ಅದು only five months, April, May, June, July, August ನಿಲ್ಲಿಸಬೇಕು. ಮತ್ತು ಅದನ್ನು ಸೇವನೆ ಮಾಡಿದ್ರೆ ರಾಸಾಯನಿಕ ಅದರಲ್ಲಿ ರಾಸಾಯನಿಕ ಜಾಸ್ತಿ ಇರ್ತದೆ, ಅದು ಬೇರೆ ತೊಂದರೆ ಕೊಡ್ತದೆ ಸ್ನೇಹಿತರೆ. ಆದ್ದರಿಂದ ಆ ನಾಲ್ಕು ತಿಂಗಳು ಎಷ್ಟು ಬೇಕಾ ಸೇವನೆ ಮಾಡ್ಬೋದು, ಮತ್ತು ಅದನ್ನು ಸೇವನೆ ಮಾಡಿ ಸ್ವಲ್ಪ ಕಡಿಮೆ ಮಾಡಿ, ಈ ಕಡಿಮೆ ಮಾಡಿ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.